ಮಾ ಹೊಟ್ಟೆ ನೋವು, ಮಾ ಹೊಟ್ಟೆ ನೋವು.
ಯಾಕೋ ಏನಾಗಿದೆ?
ನಿನ್ನೆಯಿಂದ ತುಂಬ ಹೊಟ್ಟೆ ನೋವ್ತಿದೆ ಕಣೋ.
ಇಲ್ಲಿ ನಮ್ಮ ಡಾಕ್ಟರ್ ಇದ್ದಾರೆ ಬಾ, ಪಟಾಶ್ ಅಂತ, ಅವ್ರ ಹತ್ರ ಹೋಗೋಣ, ಎಲ್ಲ ಸರಿಯಾಗುತ್ತೆ.
ಆ.
ಡಾಕ್ಟ್ರೇ, ಡಾಕ್ಟ್ರೇ.
Yes, coming. I am the doctor Patash. ನಮ್ಮ ಹತ್ರ ಬಂದವ್ರದ್ದು ಮಟಾಶ್.
ಏನು?
ಕಾಯಿಲೆ ಕಾಯಿಲೆ. ಬನ್ನಿ, ಒಳಗೆ ಬನ್ನಿ. ಕಮಾನ್ ಕಮಾನ್. ಹೇಳಿ, ಯಾರು ಪ್ರೆಗ್ನೆಂಟು?
ಹಾ
ಸಾರಿ, ಪೇಷಂಟು ಪೇಷಂಟು. ಹೇಳಿ, ಏನಾಯ್ತು?
ಸರ್, ಸೂರ್ಯವಂಶದ ಗಸಗಸೆ ಪಾಯಸ ಕುಡ್ದು ಹೊಟ್ಟೆ ನೋವು ಹೊಟ್ಟೆ ನೋವು ಅಂತಿದೆ ನೋಡ್ರಿ ಸರ್.
ಓ ಮೈ ಗಾಡ್! ಬನ್ನಿ ಬನ್ನಿ, ಮಲಗಿಸ್ಬನ್ನಿ ಮಲಗಿಸ್ಬನ್ನಿ, ಕರ್ಕೊಂಬನ್ನಿ. ಸಾರಿ, ಇವರು ಬದುಕಿಲ್ಲ.
ಸರ್
ಸರ್, ಮೊದಲು ಕಿವಿಗೆ ಹಾಕೊಳ್ಳಿ ಸರ್.
ಓ ಸಾರಿ ಸಾರಿ ಸಾರಿ. ಇವರು ಗುಟ್ಕ ಏನಾದ್ರು ಹಾಕೋತಾರ?
ಯಾವಾಗ್ಲೇನಲ್ಲ ಸರ್, ಸಿಗರೇಟ್ ಹೊಡೆದ ಮಾತ್ರ ಅಷ್ಟೇ ಹಾಕೋಣದನು.
ಓ, ಸಿಗರೇಟ್ ಬೇರೆ ಹೊಡಿತಾರೋ?
ಯಾವಾಗ್ಲೇನಲ್ಲ ಸರ್, ಎಣ್ಣೆ ಹೊಡೆದಾಗ ಮಾತ್ರ ಸಿಗರೇಟ್ ಹೊಡಿಯೋದು ಅವನು.
ಓ, ಎಣ್ಣೆ ಬೇರೆ ಹೊಡಿತಾನೋ?
ಯಾವಾಗ್ಲೇನಲ್ಲ ಸರ್, ಕಾವಿನ ಜೊತೆ ಜಗಳಾಡ್ದಾಗ ಮಾತ್ರ ಎಣ್ಣೆ ಹೊಡಿತಾನೆ.
ಥೋ, ಇವನಿಗೆ ಹುಡುಗಿ ಬೇರೆ ಇದ್ದಾಳ.
ಅದೇ ಸರ್, ಹೆಂಡತಿ ತವ್ರ ಮನೆಗೆ ಹೋದಾಗ ಮಾತ್ರ ಕಾವಿನ ಜೊತೆ ಜಗಳಾಡ್ತಾನೆ.
ಯಾರು ಇವನು? ಅಂಡರ್ ನೈನ್ಟೀನ್ಗೆ ವರ್ಲ್ಡ್ ಕಪ್ ಆಡ್ಬಿಟ್ಟವನೇ.
ಸರ್, ನಿಮ್ಮ ಹಾಸ್ಪಿಟ್ಲಲ್ಲಿ ಮೂರು ಜನ ನರ್ಸಿದ್ರಲ್ಲ, ಎಲ್ಲಿ ಸರ್ ಕಾಣಿಸ್ತಾನೆ ಇಲ್ಲ?
ಅವರು ಮೂರು ಜನ ಪ್ರೆಗ್ನೆಂಟ್ ಆಗಿದ್ದಾರೆ, ಅದಕ್ಕೆ ಮನೆ ಕಳಿಸಿದ್ದೀನಿ.
ಅದೇ ಹಿಂಗೆ ಸರ್, ಒಂದೇ ದಿನ ಮದ್ವೆ ಆಗಿದ್ರಾ?
ಇಲ್ಲ ಇಲ್ಲ, ಮೂವರು ಒಂದೇ ದಿನ ಡ್ಯೂಟಿಗೆ ಜಾಯ್ನ್ ಆಗಿದ್ರು. ಓಕೆ, ಇವ್ರಿಗೀಗ ಆಪರೇಷನ್ ಮಾಡಬೇಕು, ಮಾಡೋಣ.
<laughs> No, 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 no.
ಓ ಮೈ ಗಾಡ್!
ಹೇ ಪ್ರಭು!
ಬರೀ ಬೀರ್ ಕುಡಿಯೋನು ಗ್ಯಾಂಗ್ಸ್ಟಾರ್, ಇವನು ಬೀರ್ ಬಾಟ್ಲನ್ನೇ ನುಂಗೋನು. Is a monster. ಹೊಲಿಗೆ ಒಂದು ಹಾಕ್ಬಿಡ್ತೀನಿ, ಮುಗ್ದೋಯ್ತು ಆಪರೇಷನ್. ಆಪರೇಷನ್ ಮುಗ್ದಿದೆ, ಏನು ತೊಂದರೆ ಇಲ್ಲ, ನೀವಿನ್ನ ಹೋಗ್ಬೋದು. ನೋಡ್ರಿ, ಇದನ್ನ ಬೆಳಗ್ಗೆ ಎರಡು ಚಮಚ, ರಾತ್ರಿ ಎರಡು ಚಮಚ ತಗೊಳ್ಳಿ.
ಸರ್, ಆ ಚಮಚಗಳನ್ನ ಜಗು ಬಿಟ್ಟು ನುಂಗ್ಲಾ ಏನ್ ಹಂಗೆ ನುಂಗ್ಲಾ?
ಏನು, ಚಮಚಗಳನ್ನೇ ನುಂಗ್ತೀಯಾ? ಲೇ ನಿಂತ್ಕೊಳ್ಳ, ಲೇ ನಿಂತ್ಕೊಳ್ಳೋ.